ವಿಜಯಕ್ಕೆ ವಿನಾಯಕನ ಪೂಜೆ ಮಾಡಿ
ಮೇಡಮ್ ಮೇಡಮ್ ಸೈಡ್ ಇಲ್ಲ ಸೈಡ್
ಮೃಣಾಲ್ ಹೇಳಿದ ಹಾಗೆ ನಮ್ಮ ಯಾವುದೇ ಇಲೆಕ್ಷನ್ ಇರಲಿ ನಾವು ಗಣಪತಿಯನ್ನ ಪೂಜೆ ಮಾಡಿ ನಾವು ಮುಂದುವರಿಸ್ತೇವೆ, ಮುಂಡಲ್ಗ ಗಣಪತಿಯನ್ನು. ಸೊ ಇವತ್ತು ಎಲ್ಲರ ಒಂದು ಆ, ನಮ್ಮ ಗ್ರಾಮೀಣ ಕ್ಷೇತ್ರದ ಎಲ್ಲ ಗುರು ಹಿರಿಯರ ಸಮ್ಮುಖದಲ್ಲಿ ಪೂಜೆಯನ್ನು ಮಾಡಿ ಪ್ರಾರಂಭ.
ಮೇಡಮ್, ಈಗ ತಾವು ಚಿಕ್ಕೋಡಿ ಇನ್ಚಾರ್ಜ್, ಎರಡು ಕಡೆ ಹೇಗೆ?
Belgavi ಜಿಲ್ಲೆಗೆ ಸತೀಶಣ್ಣ ಜಾರಕಿಹೊಳಿ ಅವರು ಇದ್ದಾರೆ, ಚಿಕ್ಕೋಡಿ ಪಾರ್ಲಿಮೆಂಟ್ಗೆ ನಾನಿದ್ದೀನಿ. ನಾವು ಅಲ್ಲಿ ನನ್ನ ಅವಶ್ಯಕತೆ ಇದ್ದಾಗ ನಾನು ಅಲ್ಲಿ ಹೋಗ್ತೀನಿ, ಇಲ್ಲಿ ಸತೀಶ್ ಅಣ್ಣ ಅವರ ಅವಶ್ಯಕತೆ ಇದ್ದಾಗ ಅವರು ಇಲ್ಲಿ ಬರ್ತಾರೆ. ಸೊ ಎರಡು ಕಡೆ ಬ್ಯಾಲೆನ್ಸ್ನ ಮಾಡಿ.
ನಿನ್ನೆ ಚಿಕ್ಕೋಡಿಯಲ್ಲಿ ಒಂದು ಮೀಟಿಂಗ್ ಮಾಡಿ ಚಿಕ್ಕೋಡಿ ನಿನ್ನೆ ಒಂದು ಮೀಟಿಂಗ್ ಮಾಡಿದ್ದಾರೆ ಕಲ್ಲೋಳ್ಕರ್ ಅಂತ ಹೇಳಿ, ಶಂಭು ಕಲ್ಲೋಳ್ಕರ್.
ಲಿಂಗಾಯತ ಮಹಿಳಾ ಲಿಂಗಾಯತ್ ಮತ್ತು ಅಹಿಂದ ಮತಗಳನ್ನ
ಅಲ್ಲಿ ಸತೀಶ್ ಜಾರಕಿಹೊಳಿ ಪುತ್ರನಿಂದ ಸೋಲಿಸ್ಬೇಕು, ಯಾಕಂದ್ರೆ ಕುಟುಂಬ ರಾಜಕಾರಣ ಆಗ್ತದೆ ಅಂತ ವಿರೋಧ ವ್ಯಕ್ತಪಡಿಸಿದ್ದಾರೆ.
ವಿರೋಧ ವ್ಯಕ್ತಪಡಿಸ
ಅವರು ರಿಟೈರ್ಡ್ I A S officer, ಅವರು ನಮ್ಮ ಪಕ್ಷದ ಟಿಕೆಟ್ ಅನ್ನು ಕೇಳಿದ್ರು. ಅವ್ರಿಗೆ ಸ್ವಲ್ಪ ಅಸಮಾಧಾನ ಇದೆ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸೋದು. ನಾನು ಸ್ವಂತ ಅವ್ರ ಹತ್ರ ಮಾತಾಡ್ತೀನಿ ಮತ್ತು ನಮ್ಮ ಪಕ್ಷದ ಅಭ್ಯರ್ಥಿ ಪರವಾಗಿ ಅವ್ರಿಗೆ ಕೆಲಸ ಮಾಡುವಂತ ನಾನು ವಿನಂತಿಯನ್ನು
ಮೇಡಮ್, ಈಗ Belgavi ಲಿ ಆರು ಸತಿ ಸತತವಾಗಿ ಬಿಜೆಪಿ, ಆದ್ರೆ ಬಿಜೆಪಿಗೆ ಅಭ್ಯರ್ಥಿ ಅನೌನ್ಸ್ ಮಾಡಕ್ಕೆ ಇದುವರೆಗೂ ಕೂಡ ಸಾಧ್ಯ ಆಗಿಲ್ಲ. ಅಂದ್ರೆ ತಾವು ಪ್ರಚಾರ ಮಾಡ್ತಿದ್ರೆ ಅವ್ರು ಇನ್ನೂ ಅಭ್ಯರ್ಥಿನ ಘೋಷಣೆ ಮಾಡಿದ್ದು ಕಾಂಗ್ರೆಸ್ಗೆ ವರ ಆಗುತ್ತೆ ಈ ಸತಿ.
ಈ ಏನು ಅನುಕೂಲ ಆಗುತ್ತೆ ಅದನ್ನೆಲ್ಲ ವಿಚಾರ ಮಾಡ್ಕೊಂಡು, ವಿರೋಧ ಪಕ್ಷದವ್ರು ಏನ್ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ನಮ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಮ್ಮ ಪಕ್ಷದವರು, ನಮ್ಮ ಜಿಲ್ಲೆಯ ಮುಖಂಡರು ನಮ್ಮ ಮೇಲೆ ಒಂದು ಭರವಸೆ ಇಟ್ಕೊಂಡು ನನ್ನ ಮಗನಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಗುರು ಹಿರಿಯರ ಆಶೀರ್ವಾದ ತಗೊಂಡು ಕೆಲಸ ಮಾಡೋದು ಒಂದು ಬಿಟ್ರೆ ಅದು ವರದಾನ ಆಗುತ್ತೆ, ಇದು ವರದಾನ ಆಗುತ್ತೆ ಅಂತ ವಿಚಾರ ಮಾಡುವಂತ ಟೈಮ್ ಇಲ್ಲ.
ಮೇಡಮ್, ಈಗ ರಾಜ್ಯದಲ್ಲಿ ಯೂತ್ ಕೊಟ್ಟಿದ್ದ ಸೀಕ್ರೆಟ್ ಏನ್ ಮೇಡಮ್?
ಭಾರತ ದೇಶನೇ ಯಂಗ್ ನೇಷನ್ ಅಂತ ಹೇಳ್ತಾ ಇದ್ದೀವಿ. ಅಂಥದ್ರಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದವರು ಬರೀ ನಮ್ಮ ರಾಜ್ಯಾದ್ಯಂತ ಅಷ್ಟೇ ಅಲ್ಲ, ಇಡೀ ದೇಶಾದ್ಯಂತ ಸ್ವಲ್ಪ ಈ ಸಾರಿ ಯಂಗ್ಸ್ಟರ್ಸ್ಗೆ ಮತ್ತು ಮಹಿಳೆಯರಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟಿದ್ದಾರೆ. ಸೊ ಯುವ ಶಕ್ತಿ ಅನ್ನೋದು ಮೇಲೆ ಬರುತ್ತೆ ಅನ್ನೋ ಒಂದು ವಿಶ್ವಾಸ.
ಪುತ್ರನ ಗೆಲುವಿಗೆ ಯಾವ ರೀತಿ ರಣನೀತಿ ರೂಪಿಸ್ತೀರ? Belgavi ರಾಜಕಾರಣ ಅಂದ್ರೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್. ಒಬ್ಬರನ್ನ ಗೆಲ್ಸೋದಕ್ಕಿಂತ ಅವ್ರನ್ನ ಬೆಳೆಸೋದಕ್ಕೆ ಬಹಳ ಇಲ್ಲಿ ಎಲ್ಲರೂ ಕೂಡ ಪರಿಣಿತರಿದ್ದಾರೆ ಇಲ್ಲಿ.
ಬಹಳಷ್ಟು ಪಾಸಿಟಿವ್ ವಿಚಾರಗಳನ್ನ ಇಟ್ಕೊಂಡು ಚುನಾವಣೆಯಲ್ಲಿ ತಂತ್ರಗಳು, ಕುತಂತ್ರಗಳು ಇವೆಲ್ಲ ರಾಜಕಾರಣದಲ್ಲಿ ಸರ್ವೇ ಸಾಮಾನ್ಯ. ಇದು ನನ್ನ ನನ್ನ ಕುಟುಂಬದ ಆರನೇ ಇಲೆಕ್ಷನ್, ಆರನೇ ಚುನಾವಣೆ. ಸೊ ಬಹಳಷ್ಟು ಪಾಸಿಟಿವ್ ಮೈಂಡು ಮತ್ತು ನಮ್ಮವರನ್ನ ಜೊತೆಯಲ್ಲಿ ಕರ್ಕೊಂಡು ಯಾವುದೇ ಒಂದು ತಾರತಮ್ಯ ಮಾಡದೆ ಬಸವಣ್ಣನವರ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೀತಿ ಸಿದ್ಧಾಂತವನ್ನ ಇಟ್ಕೊಂಡು ಇಲೆಕ್ಷನ್ಗೆ ಧುಮುಕ್ಬೇಕು ಅಂತ ವಿಚಾರ.
ತಮ್ಮ ಚುನಾವಣೆಗಿಂತ ಮಗನು ಮತ್ತು ಈ ಹಿಂದೆ ಸಹೋದರನ ಚುನಾವಣೆಗೆ ಟೆನ್ಷನ್ ತಗೊಂಡಿದ್ರಿ, ಈಗ ಮಗನ್ ಚುನಾವಣೆಗೆ ಟೆನ್ಷನ್ ತಗೊಂಡಿದ್ದೀರಿ ಅನ್ನುವಂಥದ್ದು ಸ್ವಲ್ಪ ಪ್ರೆಷರ್ ಅನಿಸ್ತಾ ಇದೆ ಮೇಡಮ್ ತಮ್ಮ ಚುನಾವಣೆಗೆ?
ಮೇಡಮ್, ಎಲ್ಲಾ ಕ್ಷೇತ್ರಕ್ಕೆ
ಸಹಜವಾಗಿ ಯಾವುದೇ ಚುನಾವಣೆಯನ್ನ ನಾವು ಈಸಿಯಾಗಿ ತಗೊಳಕ್ ಬರೋದಿಲ್ಲ. ಸೊ ಹಿಂಗಾಗಿ ತಮ್ಮನ ಚುನಾವಣೆ ಆಗ್ಲಿ ಮಗನ ಚುನಾವಣೆ ಆಗ್ಲಿ ಸೇಮ್. ಸೊ ಆ ಪ್ರೆಷರ್ ಅಂತೂ ಖಂಡಿತ ಇರುತ್ತೆ. ಆದ್ರೆ ಎಲ್ಲರ ಒಂದು ಸಹಕಾರ ಇದ್ದಾಗ ಪ್ರೆಷರ್ ಕೂಡ ಸ್ವಲ್ಪ ಕಡಿಮೆ.
ಮೇಡಮ್, ಎಲ್ಲಾ ವಿಧಾನಸಭಾ ಕ್ಷೇತ್ರ ಅಡ್ಡಾಡ್ತಿದ್ರು, ಅಲ್ಲ, ಎಂಟು ವಿಧಾನ.
ಮೇಡಮ್, ಈಗ ಕೇಂದ್ರ
ಕೇಸರಿ ಶಲ್ಯ ಎಲ್ಲ ಹಾಕೊಂಡಿದ್ದು ನೋಡಿದ್ರೆ ಕೇಸರಿ ಕೋಟೆಯಲ್ಲಿ ಈ ಸಲ ಕಂಪ್ನಿ ಧ್ವಜ ಹಾಕೋ ವಿಶ್ವಾಸ ಇದೆ.
ನಾವು ಮೊದಲಿನಿಂದನೂ ಕೂಡ ನಾವು ತಮಗೆ ಗೊತ್ತಿದೆ, ಅದ್ರ ಬಗ್ಗೆ ಮಾತಾಡೋದು ಬೇಡ. ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರವಾಸವನ್ನ ನಾನು ಮಾಡ್ತೀನಿ, ನಮ್ಮ ಮುಖಂಡರು ಮಾಡ್ತಾರೆ, ತಮ್ಮ ಚನ್ನರಾಜು ಮಾಡ್ತಾರೆ, ಮತ್ತೆ ಅಭ್ಯರ್ಥಿಯಾದಂತ Mrunal hebbalkar.
ಮೇಡಮ್, ಬರ ಪರಿಹಾರಕ್ಕೆ ಸಂಬಂಧಪಟ್ಟಂಗೆ ಕೇಂದ್ರ ಸರ್ಕಾರದ ವಿರುದ್ಧ ಕಾನೂನು ಸಮರಕ್ಕೆ ಮುಂದಾಗಿದೆ ಸಿದ್ದು ಸರ್ಕಾರ.
ಹೌದು, ನಾನು ಕೂಡ ನಿನ್ನೆ ಮಾಧ್ಯಮದಲ್ಲಿ ನೋಡಿದ್ದೀನಿ. ಯಾಕಂದ್ರೆ ನಾಲ್ಕು ಸಾವಿರದ ಚಿಲ್ಲರೆ ಕೋಟಿಯನ್ನ ನಾವು ಬರ ಪರಿಹಾರಕ್ಕೆ ಕೇಳಿದ್ವಿ, ಇನ್ನೂವರೆಗೂ ಒಂದು ಹಣಗಾಸನ್ನು ಕೂಡ ಕೊಟ್ಟಿಲ್ಲ. ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಮಾಡಿದೆ. ಇಂಥ ಸಂದರ್ಭದ ಫ್ಲಡ್ ಬಂದಾಗ್ಲೂ ಕೂಡ ಸಹಾಯ ಮಾಡ್ಲಿಲ್ಲ ನಮ್ಗೆ, ಕರೋನಾದಲ್ಲೂ ಸಹಾಯ ಮಾಡ್ಲಿಲ್ಲ. ಅಟ್ಲೀಸ್ಟ್ ಬರ ನಿಟ್ಟಿನಲ್ಲಾದ್ರೂ ಸಹಾಯ ಮಾಡಿ ಅಂತ ಹೇಳಿ ಸುಪ್ರೀಂ ಕೋರ್ಟ್.
ಮೇಡಮ್, ಈಗ Belgavi ಗ್ರಾಮೀಣ ಅಂದ್ರೆ Belgavi Lok Sabha ಕ್ಷೇತ್ರ ಸ್ವಲ್ಪ ಹಿಂದುತ್ವದ ಬೇಸಿದೆ. ಸೊ ಇಲ್ಲೆಲ್ಲ ಬರೀ ರಾಮನ್ ಬಿಟ್ರೆ ವಿರೋಧ ಪಕ್ಷದವ್ರು ಬೇರೆ ಏನು ಮಾಡ್ತಾ ಇಲ್ಲ. ತಾವು ತಮಗೊಂದ್ ಚಾಲೆಂಜಿಂಗ್ ಅನಿಸ್ತಾ ಇದೆ ಮೇಡಮ್?
ಯಾಕೆ ನಾನ್ ರಾಮನ ಭಕ್ತಳಲ್ವಾ? ನಾನು ಕೂಡ ರಾಮನ ಭಕ್ತಳು. ನಮ್ಮ ಮನೆಯಲ್ಲೂ ಕೂಡ ನಾವು ಬಹಳಷ್ಟು ಆರಾಧನೆ, ನಮ್ಮ ಸಂಸ್ಕೃತಿನೇ ಅದು. ಸಂಸ್ಕೃತಿಯನ್ನ ಬಿಟ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಬರೀ ಅಭಿವೃದ್ಧಿ ಪರವಾದಂತ ಎಲೆಕ್ಷನ್ನ ಮಾಡ್ತೀನಿ. ಅಭಿವೃದ್ಧಿಗೆ ಕೊಟ್ಟ ಮಾತಿಗೆ ತಪ್ಪದಂತ ಒಂದು ಕಾರ್ಯಪ್ರವೃತ್ತಿಯನ್ನ ಇಟ್ಕೊಂಡಿದ್ದೀವಿ. ಅದನ್ನ ನೋಡಿ ಜನ ಮತ ಕೊಡ್ಲಿ ಅಂತ ನಾನು
ತಾವು ಕೂಡ ರಾಮ ಮಂದಿರಿಗೂ ಫಂಡ್ ಕೊಟ್ಟು.
ಹೌದು, ರಾಮ ಮಂದಿರ ಕಟ್ಲಿಕ್ಕೆ ಕೂಡ ನಾವು ದೇಣಿಗೆಯನ್ನ ಕೊಟ್ಟಿದ್ದೀವಿ. ನಾವು ಯಾವುದೇ ಒಂದು ಭಾಷೆಗೆ, ಯಾವುದೇ ಒಂದು ಧರ್ಮಕ್ಕೆ, ಯಾವುದೇ ಒಂದು ಪೂಜಿಸುವ ದೇವರಿಗೆ ಎಲ್ಲರಿಗೂ ಮರ್ಯಾದೆ ಅಂತ.
ಮೇಡಮ್, ಆರು ಜನ ಸಚಿವರ ಮಕ್ಕಳಿಗೆ ಟಿಕೆಟ್ ಕೊಟ್ಟರು, ಬೇರೆಯವ್ರು ಇರಲ್ವಾ ಅಂತೇಳಿ ಬಿಜೆಪಿ ನಿನ್ನೆ ಟ್ವಿಟರ್ ಮೂಲಕ ಆಕ್ರೋಶ.
ಬಿಜೆಪಿ ಅವ್ರಿಗೆ ಈಗ ಉತ್ತರ ಕೊಡೋದಿಲ್ಲ, ಎಲೆಕ್ಷನ್ ಆದ್ಮೇಲೆ ಮಾತಾಡ್ತಾರೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.